ನಮಸ್ಕಾರ, ನಾನು ಡಾಕ್ಟರ್ ಕೆ ನಿಶಾಂತ್ ಪೈ, ಮುಖ್ಯ ವೈದ್ಯಾಧಿಕಾರಿ, ಅಗ್ನಿವೇಶ ಆಯುರ್ವೇದ ಸಂಸ್ಥೆ, ಜಯದೇವ ಮೆಮೋರಿಯಲ್ Rashtrotthana ಆಸ್ಪತ್ರೆ, ರಾಜರಾಜೇಶ್ವರಿ ನಗರ, ಬೆಂಗಳೂರು. ಇವತ್ತು ಈ ಮಾನಸಿಕ ಒತ್ತಡ ಎಲ್ಲರಲ್ಲೂ ಕಾಣುವಂಥದ್ದು ಸಹಜ. ಅದು ಒಂದು ಅವರ ವ್ಯಾವಹಾರಿಕ ಜೀವನವಾಗಲಿ, ಆ ವೈಯಕ್ತಿಕ ಜೀವನದಾಗಲಿ ಬರುವಂಥ ಏರುಪೇರುಗಳನ್ನು ನಾವು ಸಹಜವಾಗಿ ತೆಗೆದುಕೊಳ್ಳಲು ಆಗದೇ ಇದ್ದಾಗ ಇದು ಆಗುವಂಥದ್ದು ಮಾನಸಿಕ ಒತ್ತಡ. ಇದರಲ್ಲಿ ಕಾರಣ ಹಲವಾರು ಇರ್ಬೋದು, ಆದರೆ ಯಾವುದೇ ಒಂದು ಕಾರಣಗಳಿಂದಾದರೆ ಈ ಮಾನಸಿಕ ಒತ್ತಡ ಬಂದಂತಾದರೆ ಬಂದು ಬಂದು ಬಂತು ಅಂತಾದರೆ ಇದರಿಂದ ದೇಹದ ಮೇಲೆ ಹಲವಾರು ಅಡ್ಡ ಪರಿಣಾಮಗಳು ಬೀರ್ತದೆ. ಒಂದು ಮಾನಸಿಕ ಒತ್ತಡ, ಮಾನಸಿಕ ಖಿನ್ನತೆ, ಅದರ ಮಾನಸಿಕ ಒತ್ತಡ ಯಾವುದೇ ಆದರೂ ಇದರಿಂದ ದೇಹದ ದೇಹದ ಮೇಲೆ ಏನೇನು ಪರಿಣಾಮ ಆಗ್ಬೋದು ಅಂತ ಕೇಳೋದಾದರೆ, ಮೊದಲನೆಯದು ರಕ್ತದ ಸಂಚಾರದ ಮೇಲೆ ಒಂದು ವಿಪರೀತ ಪರಿಣಾಮವನ್ನು ಬೀರುವಂಥದ್ದು. ಹೆಚ್ಚಿನ ಅಂಶ ಮಾನಸಿಕ ಒತ್ತಡ ಇರುವಂತೆಗೆ ರಕ್ತದೊತ್ತಡ ಕೂಡ ಬರುವಂಥದ್ದು. ಈಗ ನಾವು ನೋಡ್ತಾ ಇದ್ದೇವೆ, ಈ ಯಂಗ್ ಜನ್ರೇಷನ್ನಲ್ಲೇ ಈ ಒಂದು ಮಾನಸಿಕ ಒತ್ತಡದಿಂದ ರಕ್ತದೊತ್ತಡ ಜಾಸ್ತಿ ಆಗುವಂಥದ್ದು. ಎರಡನೆಯದು ಆಹಾರ ಪಚನ ಕ್ರಿಯೆ ಮೇಲೆ ಹೆಚ್ಚಿನ ಅಡ್ಡ ಪರಿಣಾಮ. ಏನೇ ತಿಂದರೂ ಜೀರ್ಣ ಆಗದೇ ಇರುವಂಥದ್ದು, ಮಲಬದ್ಧತೆ, ಕೆಲವೊಮ್ಮೆ ಅವರಿಗೆ ಅಸಿಡಿಟಿ ಅಂತ ಏನು ಹೇಳ್ತಾ ಇರ್ತಾರೆ, ಇದೆಲ್ಲ ಆಗುವಂಥದ್ದು ಕೆಲ ಹಲವಾರು ಬಾರಿ. ಇದು ಆಹಾರಗಳಿಂದನೇ ಆಗಬೇಕು ಅಂತ ಏನು ರೂಲ್ ಇಲ್ಲ, ಮಾನಸಿಕ ಒತ್ತಡದಿಂದ ಕೂಡ ಆಗ್ತದೆ. ಹಾಗೆ ಖಾಲಿ ಮಾನಸಿಕ ಒತ್ತಡದಿಂದ ರಕ್ತದೊತ್ತಡ ಮಾತ್ರ ಜಾಸ್ತಿ ಆಗ್ತದಾ? ಇಲ್ಲ. ರಕ್ತದೊತ್ತಡ ಮಾತ್ರ ಜಾಸ್ತಿ ಆಗುವುದರಿಂದ ಆಗದೆ ಆ ರಕ್ತದೊತ್ತಡದಿಂದ ಬರುವಂಥ ಇನ್ನೂ ಹಲವಾರು ಕಾಯಿಲೆಗಳು, ಹೃದಯದ ಮೇಲೆ ಆಗಲಿ, ಕಿಡ್ನಿಗಳ ಮೇಲೆ ಆಗಲಿ, ಹಲವಾರು ನಮ್ಮ ಆರ್ಗನ್ಸ್ ಅಂತ ಏನು ಹೇಳ್ತೇವೆ ಅದರ ಮೇಲೆಲ್ಲ ಅಡ್ಡ ಪರಿಣಾಮಗಳನ್ನು ಬೀರ್ತಾ ಹೋಗ್ತವೆ. ಈ ಮಾನಸಿಕ ಒತ್ತಡನ ಮೊದಲನೇ ಹಂತದಲ್ಲೇ ಅದನ್ನು ತಡೆ ತಡೆಯುವಂಥದ್ದು ನಾವು ಮಾಡಬೇಕು. ಹೇಗಪ್ಪ ಈ ಮಾನಸಿಕ ಒತ್ತಡವನ್ನು ತಡೆಯೋದು? ನಮ್ಮ ಕೈಯಲ್ಲಿಲ್ಲವೇ? ಯಾಕಂದರೆ ಇದು ಒಂದು ವ್ಯಾವಹಾರಿಕ ಜೀವನದಲ್ಲಿ ಬರುವಂತಹ ಈ ಮಾನಸಿಕ ಒತ್ತಡ ಇರ್ಬೋದು, ಅದು ದೈನಂದಿನ ಜೀವನದಲ್ಲಿ ಬರ್ಬೋದು, ಅವರವರ ಕುಟುಂಬಕ್ಕೆ ಸಮಸ್ಯೆ ಸಂಬಂಧಿಸಿದ ವಿಷಯದಲ್ಲಿರ್ಬೋದು. ಹೇಗೆ ಅದನ್ನು ಯಾವುದೇ ಒಂದು ವಿಷಯ ಬಂದಾಗ ಅದನ್ನು ಸಮಾನತೆಯಿಂದ ನೋಡಿ ಅದನ್ನು ತೆಗೆದುಕೊಳ್ಳುವಂಥ ಒಂದು ಚಾಕಚಕ್ಯತೆ ಬೇಕು. ಇದನ್ನು ಹೇಗೆ ಪಡ್ಕೊಳ್ಳೋದು? ಇದನ್ನು ನಾವು ಮಾನಸಿಕ ಆರೋಗ್ಯ ಅಂತ ಕರಿತೇವೆ. ಮನಸ್ಸು ಆರೋಗ್ಯವಂತವಾಗಿರಬೇಕು ಅಂತಾದರೆ ಅದಕ್ಕೆ ಬೇಕಾದಂತಹ ಒಂದು ಪೂರಕವಾದ ನಾವು ವ್ಯವಸ್ಥೆಯನ್ನು ಮಾಡಿಕೊಳ್ಬೇಕಾಗ್ತದೆ. ಇದು ಹೇಗೆ ಮಾಡಿಕೊಳ್ಳೋದು? ನಾನು ಮೊದಲೇ ಹೇಳಿದಾಗೆ ಯೋಗಾಸನ ಒಂದು ಭಾಗ ಆದರೆ ಅದರಲ್ಲಿ ಇನ್ನೂ ಹಲವಾರು ಭಾಗ ಇದೆ. ಯಾವುದಪ್ಪ ಅದು? ಒಂದು ಧ್ಯಾನ ಮಾಡುವಂಥದ್ದು, ಇನ್ನೊಂದು ಪ್ರಾಣಾಯಾಮ ಪ್ರಾಣಾಯಾಮ ಮಾಡುವಂಥದ್ದು, ಮತ್ತು ಕೆಲವು ಆಸನಗಳನ್ನು ಮಾಡುವಂಥದ್ದು.
ಮೊದಲನೇದಾಗಿ ಈಗ ನಾನು ಧ್ಯಾನ ಮಾಡುವಂಥದ್ದು ಅಂತ ಹೇಳಿದಾದರೆ, ಒಂದು ಕಡೆ ಕೂತ್ಕೊಂಡು ಸುಮ್ಮನೆ ಒಂದು ವಿಷಯದ ಬಗ್ಗೆ ಯೋಚನೆ ಮಾಡದೆ ಆ ಎಲ್ಲ ವಿಷಯಗಳ ಒಂದು ಪರಿಹಾರದ ಬಗ್ಗೆ ಯೋಚನೆ ಮಾಡುವುದಂತಾದರೆ ಆವಾಗ ನಮಗೆ ಅದನ್ನು ಆ ಧ್ಯಾನದ ಮೇಲೆ ಕೇಂದ್ರೀಕರಣ ಮಾಡಲಿಕ್ಕಾಗ್ತದೆ. ಕೆಲವರು ಏನು ಮಾಡ್ತಾರೆ, ಒಂದು ಅವರವರ ಇಷ್ಟ ದೇವರನ್ನು ಎಣಿಸ್ಕೊಂಡು ಅದರ ಮೇಲೆ ಧ್ಯಾನ ಮಾಡ್ತಾರೆ. ಕೆಲವರು ಕೆಲವು ಮಂತ್ರಗಳನ್ನು ಹೇಳ್ತಾರೆ. ಕೆಲವರು ಅವರವರ ಅನುಕೂಲಕ್ಕೆ ತಕ್ಕಂತೆ ಯಾರು ಇಲ್ಲದ ಜಾಗಕ್ಕೆ ಹೋಗಿ ಕೂತ್ಕೊಳ್ಳುವಂಥದ್ದು, ಹೀಗೆಲ್ಲ ಮಾಡ್ತಾರೆ. ಇದೆಲ್ಲ ಮಾಡೋದ್ರಿಂದ ಹೇಗೆ ಇದು ಪರಿಣಾಮ ಬೀರ್ತದೆ ಒಂದು ಕ್ವಶನ್ ಬರ್ತದೆ. ಅಂದರೆ ಸುಮ್ಮನೆ ಧ್ಯಾನ ಮಾಡೋದ್ರಿಂದ ಒತ್ತಡ ಕಡಿಮೆ ಆಗ್ತದ ಅಂತ. ಧ್ಯಾನ ಮಾಡೋದ್ರಿಂದ ಒತ್ತಡ ಹೇಗೆ ಕಡಿಮೆ ಆಗ್ತದೆ ಅಂತ ಕೇಳಲಿಕ್ಕೆ ಬ ಭಾರಿ ರೋಚಕವಾಗಿರುವಂಥದ್ದು. ನಾವು ಧ್ಯಾನ ಮಾಡಬೇಕಾದ್ರೆ ನಾವು ಯಾವತ್ತೂ ಒಂದು ವಿಷಯವನ್ನು ನೋಟಿಸ್ ಮಾಡುವಂಥದ್ದು, ಒಂದು ಮಂತ್ರವನ್ನು ಹೇಳುವಂಥದ್ದು ಅಥವಾ ಯಾವುದಾದ್ರೂ ಶ್ಲೋಕವನ್ನು ಹೇಳುವಂಥದ್ದು. ಇದನ್ನು ನಾವು ಬೀಜ ಮಂತ್ರ ಅಂತ ಕೂಡ ಕರಿತೇವೆ. ಏನು ಹೇಳಿದವರು ಖಾಲಿ ಓಂ ಅನ್ನೋ ಒಂದು ಉಚ್ಚಾರದಿಂದ ಮಾತ್ರ, ಉಚ್ಚಾರವನ್ನು ಮಾತ್ರ ಇಟ್ಕೊಂಡು ಅದರಿಂದ ಧ್ಯಾನ ಮಾಡುವವರಿದ್ದಾರೆ. ಇದರಿಂದ ಏನಾಗ್ತದೆ ಅಂದರೆ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗ್ತದೆ. ನೀವು ನೋಡಿರ್ಬೋದು, ಈಗ ಸೌಂಡ್ ಮೇಲೆ ಹಲವಾರು ಒಂದು ಸಂಶೋಧನೆ ನಡೀತಾ ಇದೆ. ಸೌಂಡಿಂದ ಹಲವಾರು ಕಾಯಿಲೆಗಳಲ್ಲಿ ಇದನ್ನು ಪರಿಣಾಮಕಾರಿಯಾಗಿ ಬಳಸಬಹುದು ಅಂತ. ಹಾಗಾದರೆ ಹೇಗೆ ಓಂ ಅಂತ ಉಚ್ಚಾರ ಹೇಗೆ ಮಾಡಬೇಕು ಅಂತ ಕೇಳೋದಾದರೆ, ನಾವು ಉಚ್ಚೈ ಅಂದರೆ ತುಂಬ ಜೋರಾಗಿ ಅಲ್ಲ, ನಾನು ಇಚ್ಚೈ ತುಂಬ ಕಡಿಮೆಯಾಗಿ ಅಲ್ಲ, ಒಂದು ಹಂತದಲ್ಲಿ ಹದವಾಗಿ ಹೇಳುವುದು. ಅಂದರೆ ನಮ್ಮ ದೇಹಕ್ಕೆ ಅದು ಕೇಳಿಸ್ಬೇಕು, ನಮ್ಮ ಮನಸ್ಸಿಗೆ ಅದು ಕೇಳಿಸ್ಬೇಕು. ಈ ಒಂದು ನಾನು ಉದಾಹರಣೆ ಕೊಡೋದು ಓಂ ಉಚ್ಚಾರದಿಂದ. ಓಂ ಅಂತ ಹೇಳಿದ ಉಚ್ಚಾರಕ್ಕೆ ಆ ಒಂದು ಉಚ್ಚಾರದ ವೈಬ್ರೇಷನ್ ಏನಿದೆ ಇದೊಂದು ಫ್ರೀಕ್ವೆನ್ಸಿಯನ್ನು ಕ್ರಿಯೇಟ್ ಮಾಡ್ತದೆ. ನೀವು ನೋಡಿರ್ಬೋದು, ಎರಡು ಟ್ಯೂನಿಂಗ್ ಫೋರ್ಕನ್ನು, ಒಂದು ಎಕ್ಸಾಂಪಲ್ ಹೇಳೋದಾದರೆ, ಒಂದು ಟ್ಯೂನಿಂಗ್ ಫೋರ್ಕನ್ನು ತೆಗೆದುಕೊಂಡು ಇನ್ನೂರ ಮೂವತ್ತು ಹರ್ಟ್ಸ್ ಟ್ಯೂನಿಂಗ್ ಫೋರ್ಕನ್ನು ತಗೊಂಡು ಇನ್ನೊಂದು ಅದರ ಪಕ್ಕದಲ್ಲಿ ಬೇರೆ ಯಾವುದಾದ್ರೂ ಫ್ರೀಕ್ವೆನ್ಸಿಯ ಟ್ಯೂನಿಂಗ್ ಫೋರ್ಕನ್ನು ನೀವು ವೈಬ್ರೇಟ್ ಮಾಡಿದರೆ ಇದು ವೈಬ್ರೇಟ್ ಆಗುವುದಿಲ್ಲ. ಎರಡು ಒಂದೇ ಫ್ರೀಕ್ವೆನ್ಸಿಯ ಟ್ಯೂನಿಂಗ್ ಫೋರ್ಕ್ನ ಪಕ್ಕ ಪಕ್ಕ ಅಕ್ಕಪಕ್ಕ ಇಟ್ಟು ಒಂದನ್ನು ವೈಬ್ರೇಟ್ ಮಾಡಿದ ಕೂಡಲೇ ಅದರ ವೈಬ್ರೇಷನ್ನಿಂದ ಇನ್ನೊಂದು ಕೂಡ ವೈಬ್ರೇಟ್ ಆಗ್ತದೆ. ಇದು ಆ ಸೌಂಡ್ ಫ್ರೀಕ್ವೆನ್ಸಿಯ ಒಂದು ಶಕ್ತಿ. ಹಾಗೆ ನಾವು ಈ ಒಂದು ಬೀಜ ಮಂತ್ರ ಅಥವಾ ಓಂ ಅಂತ ಒಂದು ಬೀಜ ಮಂತ್ರವನ್ನು ತಗೊಳ್ಳೋದಾದರೆ, ಈ ಮಂತ್ರವನ್ನು ಉಚ್ಚಾರಣೆ ಮಾಡುವುದರಿಂದ ಒಂದು ಡೆವಲಪ್ ಆಗುವಂಥ ಒಂದು ಫ್ರೀಕ್ವೆನ್ಸಿ ವೈಬ್ರೇಷನ್ ಏನಿದೆ, ಈ ವೈಬ್ರೇಷನಿಂದ ದೇಹದಲ್ಲಿರುವ ಕೋಶ ಕೋಶಗಳಲ್ಲಿಯೂ ಕೂಡ ಒಂದು ವೈಬ್ರೇಷನ್ ಅಥವಾ ಒಂದು ಈ ಫ್ರೀಕ್ವೆನ್ಸಿಯ ಒಂದು ವೈಬ್ರೇಷನ್ ಕ್ರಿಯೇಟ್ ಆಗ್ತದೆ. ಆ ಕ್ರಿಯೇಷನಿಂದ ಎಲ್ಲ ದೇಹದಲ್ಲಿರುವ ಒಂದು ಕೋಶಗಳು ಒಂದು ಲೈನಿಗೆ ಅಲೈನ್ ಆಗ್ತದೆ, ಒಂದು ಸಮತೋಲನಕ್ಕೆ ಬರ್ತದೆ. ಆ ಸಮತೋಲನಕ್ಕೆ ಬಂದಾಗ ನಿಮಗೆ ಅನುಭೂತಿ ಆಗ್ತದೆ, ಒಂದು ಹಗುರವಾದ ಒಂದು ಅನುಭೂತಿ ಆಗಲಿಕ್ಕೆ ಶುರು ಆಗ್ತದೆ. ಇದು ಆಗಬೇಕು ಅಂತಾದರೆ ನೀವು ಒಂದು ಕಣ್ಣು ಮುಚ್ಚಿ ಆ ಒಂದು ಬೀಜ ಮಂತ್ರದ ಮೇಲೆ ತಮ್ಮ ಧ್ಯಾನವನ್ನು ಕೇಂದ್ರೀಕರಿಸಿ ಇದನ್ನು ಉಚ್ಚಾರ ಮಾಡುವಂಥದ್ದು. ಹೀಗೆ ಹಲವಾರು ಶ್ಲೋಕಗಳನ್ನು ಹೇಳುವಂಥದ್ದು ಇದೆ. ಕೆಲವರು ಗಾಯತ್ರಿ ಮಂತ್ರ ಹೇಳುವರಿದ್ದಾರೆ, ಕೆಲವರು ಹನುಮಾನ್ ಚಾಲೀಸ ಹೇಳುವರಿದ್ದಾರೆ. ಹಾಗೆ ಹಲವಾರು ಮಂತ್ರಗಳನ್ನು ಅವರವರ ಇಷ್ಟ ದೇವ ದೇವರಿಗೆ ಅನು ಅನುಗುಣವಾಗಿ ಅವರು ಹೇಳ್ತಾ ಹೋಗ್ತಾರೆ. ಹಾಗೆ ಏನೂ ಮಾಡದವರು ಸುಮ್ಮನೆ ಧ್ಯಾನವನ್ನು ಒಂದು ಕಡೆ ಕೇಂದ್ರೀಕರಿಸಿ ಹ್ಮ್ ಅಂತ ಒಂದು ವೈಬ್ರೇಷನ್ ಕ್ರಿಯೇಟ್ ಮಾಡಿದರೂ ಸಾಕಾಗ್ತದೆ.
ಹಾಗೆ ಅದು ಕೂಡ ಮಾಡುವಂಥದ್ದು. ಈ ಒಂದು ವೈಬ್ರೇಷನ್ ಕ್ರಿಯೇಟ್ ಮಾಡಿದಾಗ ನಮ್ಮ ದೇಹದ ಹಲವಾರು ಭಾಗದಲ್ಲಿ ಆ ಒಂದು ವೈಬ್ರೇಷನ್ನಿಂದ ಆಗುವಂಥ ಎನರ್ಜಿ ಫೀಲ್ಡ್ ಚೇಂಜಸ್ ಅಂತ ಏನು ಹೇಳ್ತೇವೆ ಅದು ಮಾರ್ಪಡಲಿಕ್ಕೆ ಶುರುವಾಗ್ತದೆ. ಅದರಿಂದ ಆ ಜಾಗದಲ್ಲಿ ಬೇಕಾದಂಥ ರಕ್ತ ಸಂಚಾರ ಕೂಡ ಜಾಸ್ತಿ ಆಗಲಿಕ್ಕೆ ಶುರುವಾಗ್ತದೆ. ಹಾಗೆ ನಾವು ಹೇಳುವಾಗೆ ಈ ಮನಸ್ಸಿನ ಮೇಲೆ ಈ ವೈಬ್ರೇಷನ್ನಿಂದ ಒಂದು ಪಾಸಿಟೀವ್ ಫೀಲಿಂಗ್ ಒಂದು ಕ್ರಿಯೇಟ್ ಆಗ್ತದೆ. ಈಗ ನೀವು ನೋಡಿರ್ಬೋದು, ಈ ಬುದ್ಧಿಸಮ್ ಅಥವಾ ಬುದ್ಧಿಸಮಲ್ಲಿ ಈ ಬೌಲ್ಗಳನ್ನು ತಗೋತಾರೆ. ಆ ಬೌಲನ್ನು ವೈಬ್ರೇಟ್ ಮಾಡಿದಾಗ ಒಂದು ಫ್ರೀಕ್ವೆನ್ಸಿ, ಒಂದು ಸೌಂಡ್ ಕ್ರಿಯೇಟ್ ಆಗ್ತದೆ. ಆ ಸೌಂಡ್ ಕ್ರಿಯೇಟ್ ಆದಾಗ ನಮ್ಮಲ್ಲಿ ಒಂದು ವಿಶೇಷ ರೀತಿಯ ಒಂದು ಕಾಮ್ನೆಸ್, ಅಂದರೆ ಒಂದು ಹಗುರವಾದ ಒಂದು ಅನುಭೂತಿ ಆಗ್ತದೆ. ಹೀಗೆ ನೀವು ನೋಡಿರ್ಬೋದು, ಕೆಲವು ಘಂಟಾನಾದ ಮಾಡಿದಾಗ ಆಗ್ತದೆ. ಹಾಗೆ ಈ ಸೌಂಡ್ ಫ್ರೀಕ್ವೆನ್ಸಿಯಿಂದ ನಮ್ಮನ್ನು ನಾವು ಹೀಲ್ ಮಾಡಿಕೊಳ್ಳುವಂಥ ಒಂದು ವಿಧಾನವು ಈ ಒಂದು ಧ್ಯಾನ. ಈ ಧ್ಯಾನವನ್ನು ಎಲ್ಲರೂ ಮಾಡತಕ್ಕದ್ದು. ಅವರವರ ಅನುಗುಣ ದೇಹಕ್ಕೆ ಅನುಗುಣವಾಗಿ ಹೇಗೆ ಕುಳಿತುಕೊಳ್ಳ, ಯಾವ ಭಂಗಿಯಲ್ಲಿ ಕುಳಿತುಕೊಳ್ಳಿಕ್ಕೆ ಅವರಿಗೆ ಆಗ್ತದೆ, ಸಾಧ್ಯವಾಗ್ತದೆ, ಆ ಭಂಗಿಯಲ್ಲಿ ಕುಳಿತುಕೊಂಡು ಅವರ ಮನಸ್ಸನ್ನು ಒಂದು ಕಡೆ ಏಕೀಕರಿಸಿ ಅಥವಾ ಕೇಂದ್ರೀಕರಿಸಿ ಆ ಒಂದು ಕೇಂದ್ರೀಕೃತವಾದ ಮನಸ್ಸಿನ ಮೇಲೆ ಅವರು ಆಲೋಚನೆಯನ್ನು ಕಡಿಮೆ ಮಾಡ್ತಾ ಬಂದು ಬೇರೆ ಹೊರಗಡೆಯಿಂದ ಬರುವಂಥ ಆಲೋಚನೆಗಳನ್ನು ನಿಲ್ಲಿಸತಕ್ಕದ್ದು. ನಿಲ್ಲಿಸುವುದು ಹೇಗೆ, ಈ ನಿಲ್ಲಿಸ ಆಗ್ತದ ಅಂತ ಒಂದು ಕ್ವಶನ್ ಬರ್ತದೆ. ಮೊದಲೇ ಹೇಳಿದಾಗೆ ಯೋಗದ ಒಂದು ಇನ್ನೊಂದು ಡೆಫಿನಿಷನ್ ಏನಂದರೆ, ಯೋಗಸ್ತು ಚಿತ್ತವೃತ್ತಿ ನಿರೋಧ. ಚಿತ್ತವೃತ್ತಿಯನ್ನು ತಡೆಯುವಂಥದ್ದೇ ಯೋಗ. ಅಂದರೆ ಯಾವುದೇ ಆಲೋಚನೆಯನ್ನು ಬಂದರೆ ಅದನ್ನು ತಡೆಯಬೇಕು. ಯೋಗಸ್ತು ಚಿತ್ತವೃತ್ತಿ, ಚಿತ್ತವೃತ್ತಿ ಅಂದರೆ ಮನಸ್ಸಿನ ವೃತ್ತಿ, ನಿರೋಧ ಅದನ್ನು ತಡೆಯುವಂಥದ್ದು. ಯಾವುದೇ ಒಂದು ಆಲೋಚನೆಗಳು ಬರಲಿ, ಏನೇ ಆದ ಘಟನೆಗಳನ್ನು ಬರಲಿ, ಅದನ್ನು ತಡೀತ ತಡೀತಾ ಮುಂದೆ ಹೋಗುವಂಥದ್ದು, ಕೇಂದ್ರೀಕೃತ ಒಂದು ಬಿಂದು ಕಡೆಗೆ ಕೇಂದ್ರೀಕೃತಕರಿಸುವುದು ಇದರ ಒಂದು ಉದ್ದೇಶ. ಹಾಗೆ ಚಿತ್ತವೃತ್ತಿಗಳನ್ನು ಹತೋಟಿಗೆ ತೆಗೆದುಕೊ ತೆಗೆದುಕೊಳ್ಳುವುದು ಅಂದರೆ ಹೀಗೆ ಅನ್ ಅದನ್ನು ನಿಲ್ಲಿಸುವಂಥದ್ದು, ಆ ಆಲೋಚನೆಗಳನ್ನು ಬರದೇ ಇರುವ ಹಾಗೆ ಮಾಡುವಂಥದ್ದು. ಆ ಆಲೋಚನೆ ಬಂದರೂ ಕೂಡ ನಾನು ನಿಲ್ಲಿಸಿ ಮುಂದೆ ಹೋಗ್ತಾ ಇದ್ದೇನೆ ಅಂತ ಒಂದು ಫೀಲಿಂಗಿಂದ ಆ ಒಂದು ಕೇಂದ್ರೀಕರಣ ಮಾಡುವಂಥದ್ದು. ಇದನ್ನು ಮಾಡ್ತಾ ಹೋದಲ್ಲಿ ಈ ಮಾನಸಿಕ ಒತ್ತಡ ಏನಿದೆ ಬಹುತೇಕವಾಗಿ ಕಡಿಮೆ ಆಗ್ತದೆ. ಈ ಮಾನಸಿಕ ಒತ್ತಡ ಕಡಿಮೆ ಆಗ್ತಾ ಬಂದಾಗ ಇದನ್ನು ಒಂದು ದಿನ ಎರಡು ದಿನ ಮಾಡುವಂಥದ್ದಲ್ಲ, ಈ ಪ್ರತಿದಿನ ಮಾಡುವಂಥದ್ದು. ಯಾವಾಗ ನಿಮಗೆ ನಿಮ್ಮ ಮನಸ್ಸಿನ ಮೇಲೆ ಹತೋಟಿ ಬರ್ತಾ ಹೋಗ್ತದೆ, ಹಾಗಾಗಿ ನಿಮ್ಮ ಒಂದು ಧ್ಯಾನದ ಒಂದು ಡ್ಯೂರೇಷನ್ ಏನಿದೆ ಅದು ಕಡಿಮೆ ಆಗ್ತಾ ಹೋಗ್ತದೆ. ಎರಡು ನಿಮಿಷ ಕೂತು ಧ್ಯಾನ ಮಾಡಿದರೂ ಸಾಕಾಗ್ತದೆ. ಬಟ್ ಮೊದಲನೇ ಹಂತದಲ್ಲಿ ನಿಮಗೆ ಸ್ವಲ್ಪ ಧ್ಯಾನ ಜಾಸ್ತಿ ಬೇಕಾಗ್ಬೋದು, ಯಾಕೆಂದರೆ ಮನಸ್ಸನ್ನು ಕಂಟ್ರೋಲ್ ಮಾಡೋದು ಅಷ್ಟು ಸುಲಭವಲ್ಲ, ಅದು ಎಲ್ಲರೂ ಅನುಭವಿಸತಕ್ಕದ್ದು. ಹಾಗಾಗಿ ನೀವು ಇದನ್ನು ಎಲ್ಲರೂ ಧ್ಯಾನವನ್ನು ಮಾಡೋ ಮಾಡುವಂಥದ್ದು, ಅವರವರ ದೇ ಮನಸ್ಸಿನ ಒಂದು ಆರೋಗ್ಯವನ್ನು ಕಾಪಾಡಿಕೊಳ್ಬೇಕು ಅಂತ ಕೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತೇನೆ.